ನಮಸ್ತೆ ಎಲ್ಲರಿಗೂ. ನಾನಿಂದು ಸಬ್ಸಿಗೆ ಸೊಪ್ಪಿನ ಉಪಯೋಗದ ಬಗ್ಗೆ ಹೇಳ್ತಾ ಇದ್ದೇನೆ. ಇಲ್ಲಿ ಕಾಣ್ತಾ ಇರೋದು, ಇಲ್ಲಿ ನೋಡಿ, ಇದು ಕಾಣ್ತಾ ಇರೋದೆಲ್ಲ ಸಬ್ಸಿಗೆ ಸೊಪ್ಪು. ಇದನ್ನು ನಮ್ಮಮ್ಮ ಮನೆ ಪಕ್ಕದಲ್ಲೇ ಹಾಕಿದ್ರು. ತೊಗೊಂಡು ಬಂದಿದ್ದು ಅಂದರೆ ಮಾರ್ಕೆಟಲ್ಲಿ ಸಂತೆಯಲ್ಲಿ ತೊಗೊಂಡು ಬಂದಿದ್ದು. ಸ್ವಲ್ಪ ಔಷಧಿ ಜಾಸ್ತಿ ಬಳಸಿರ್ತಾರೆ ಅಂತೇಳಿ ಮನೆ ಪಕ್ಕದಲ್ಲೇ ಹಾಕಿದ್ರು. ನೋಡಿ, ಇಲ್ಲಿ ಜವಳಿಕಾಯಿ ಗಿಡ ಹಾಕಿದ್ದಾರೆ, ಸ್ವಲ್ಪ ಸ್ವಲ್ಪ ಮೆಂತ್ಯ ಗಿಡನೂ ಹಾಕಿದ್ರು, ಅದೇನೋ ಚಿಕ್ಕದಿದೆ. ಅದರ ಜೊತೆಗೆ ಸಬ್ಬ ಸಬ್ಸಿಗೆ ಸೊಪ್ಪನ್ನ ಜಾಸ್ತಿ ಹಾಕಿದ್ರು. ಯಾಕೆಂದರೆ ಬಾಣಂತಿಯರಿಗೆ ತುಂಬ ಒಳ್ಳೆಯದು, ನಮ್ಮ ತಂಗಿಗೆ ಹೆಲ್ಪ್ ಆಗಲಿ, ಅವಳಿಗೆ ಅಡುಗೆಗೆಲ್ಲ ಬಳಸಬೇಕು ಅಂತೇಳಿ ಮನೆಯಲ್ಲಿ ಮನೆ ಪಕ್ಕದಲ್ಲೇ ಹಾಕ್ಕೊಂಡಿದ್ರು. ಜೊತೆಗೆ ಚಿ ಸಣ್ಣ ಪುಟ್ಟ ತರಕಾರಿದ್ದನ್ನು ಹಾಕಿದ್ರು. ಪಾಲಕ್ ಸೊಪ್ಪು ಹಾಕಿದ್ದಾರೆ, ಟೊಮೊಟೊ ಗಿಡ ಹಾಕಿದರು, ಆಮೇಲೆ ಜವಳೆ ಜವಳೆ ಗಿಡ ಹಾಕಿದರು, ಅದೇ ರೀತಿಯಾಗಿ ಮೆಂತ್ಯ ಸೊಪ್ಪೆಲ್ಲ ಹಾಕಿದ್ದಾರೆ. ನೋಡಿ ಇಲ್ಲಿ ಈ ಸಬ್ಸಿಗೆ ಸೊಪ್ಪು ಬಾಣಂತಿಯರಿಗೆ ಕೊಡೋದ್ರಿಂದ ಹಾಲಿನ ಉತ್ಪತ್ತಿ ಜಾಸ್ತಿ ಆಗುತ್ತೆ. ಹಾಗೆ ಕಫ ಇರೋರಿಗೆ ಇದನ್ನು ಸೊಪ್ಪನ್ನು ಕುದಿಸಿ ಕೊಡೋದ್ರಿಂದ ಕಫ ಕೂಡ ಕಮ್ಮಿ ಆಗುತ್ತೆ. ಇಲ್ಲಿ ಕಾಣ್ತಾ ಇರೋದು ಹಾಗಲಕಾಯಿ. ಇದನ್ನು ಪಕ್ಕದಲ್ಲೇ ಹಾಕಿದರೆ ಇದಕ್ಕೆ ಯಾವುದೇ ರೀತಿ ರಾಸಾಯನಿಕ ಗೊಬ್ಬರ ಬಳಸಿಲ್ಲ, ಔಷಧಿನೂ ಕೂಡ ಉಪಯೋಗಿಸಿಲ್ಲ. ಈ ಥರ ನಾವು ಬೆಳೆ ಬೆಳ್ಕೊಂಡು ತಿನ್ನೋದ್ರಿಂದ ಹೆಲ್ತು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಅಮ್ಮ ಕೆಲವೊಂದು ಸಾಧ್ಯ ಆದಂಥ ತರಕಾರಿಗಳನ್ನೆಲ್ಲ ಮನೆ ಪಕ್ಕದಲ್ಲೇ ಬೆಳೀತಾರೆ. ನೋಡಿದ್ದು ಹಾಗಲಕಾಯಿ. ಈ ಥರ ಎಲ್ಲ ನಾವು ಮನೆ ಪಕ್ಕದಲ್ಲೇ ಅಥವಾ ಹೊಲದಲ್ಲೇ ಬೆಳೆ ಬೆಳ್ಕೊಂಡು ತಿನ್ನೋದ್ರಿಂದ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಸಾಧ್ಯ ಆದರೆ ಮನೆ ಪಕ್ಕದಲ್ಲಿ ಯಾರೆಲ್ಲ ಜಾಗಗಳನ್ನು ಬಿಟ್ಟಿರ್ತೀರಲ್ಲ, ಈ ಥರದ ಸೊಪ್ಪು ತರಕಾರಿಗಳನ್ನು ಬೆಳೆಯೋದ್ರಿಂದ ಹೆಲ್ತು ತುಂಬ ಚೆನ್ನಾಗಿರುತ್ತೆ. ಧನ್ಯವಾದಗಳು.